ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಒಂದು 4-5 ದಿವಸದಿಂದ ನಾನು ತುಂಬಾ ಬ್ಯುಸಿಯಾಗಿದ್ದೆ. ಅದಕ್ಕೋಸ್ಕರ ಯಾವುದೇ ವಿಡಿಯೋನ ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ. ನೀವು ಗಾರ್ಡನ್ ವಿಡಿಯೋ ಕೂಡ ಕಳಿಸಿದ್ರಿ, ಅದನ್ನು ಕೂಡ ನನಗೆ ಎಡಿಟಿಂಗ್ ಮಾಡೋದಕ್ಕಾಗಿರಲಿಲ್ಲ. ಅದಕ್ಕೆ ಯಾವುದೇ ವಿಡಿಯೋನೂ ಕೂಡ ಶೇರ್ ಮಾಡಿರಲಿಲ್ಲ. ನನ್ನನ್ನು ನೀವು ಕೂಡ ಮಿಸ್ ಮಾಡ್ಕೊಂಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ನಿಮ್ಮನ್ನು ಮಿಸ್ ಮಾಡಿಕೊಂಡೆ. ನನಗೆ ಕೆಲವೊಬ್ಬರು ಮೆಸೇಜ್ ಕೂಡ ಹಾಕಿದರು, ಯಾಕೆ ವಿಡಿಯೋ ಹಾಕಿಲ್ಲ ಅಂತೇಳಿ. ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ ಅಲ್ವಾ, ಕೆಲವೊಮ್ಮೆ ನನಗೀಗ ಡೈಲಿ ವಿಡಿಯೋ ಹಾಕೋದಕ್ಕಾಗಿಲ್ಲ, ಆಗೋದಿಲ್ಲ ಅಂತೇಳಿ, ಆಗಿಲ್ಲ ಅಲ್ಲ ಸಾರಿ, ಆಗೋದಿಲ್ಲ ಅಂತೇಳಿ. ಯಾರಾದರೂ ಮನೆಗೆ ಬರ್ತಿದ್ದಾರೆ ಗೆಸ್ಟ್ ಅಂದರೆ ವಿಶೇಷವಾದ ಅಡುಗೆನ ಮಾಡ್ತೀವಿ ಅಲ್ವಾ, ಸಂಭ್ರಮ. ಆದರೆ ಇವತ್ತು ನಮ್ಮ ಮನೆಗೆ ಬರ್ತಾ ಇರೋರು ಅವರೇ ಅಡುಗೆ ಮಾಡ್ಕೊಂಡು ತೊಗೊಂಡು ಬಂದುಬಿಟ್ಟಿದ್ದಾರೆ. ನನಗೆ ಅಡುಗೆ ಮಾಡೋ ಕೆಲಸನೇ ಇಲ್ಲ. ಹಾಗಂತ ಗೆಸ್ಟ್ ಅಲ್ಲ, ನನಗೆ ಅವರು ಸ್ಪೆಷಲ್ ಗೆಸ್ಟ್. ಯಾರು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಅತ್ತೆ ಊರಲ್ಲಿ ಬೆಳೆದಂಥ ಮಿರ್ಚಿ ಮೆಣಸನ್ನು ಕಳಿಸಿದ್ರು ಅಂತ ತೋರಿಸಿದ್ನಲ್ವ, ಈಗ ಮಿರ್ಚಿ ಮಾಡ್ತಾ ಇದ್ದೀನಿ. ನಾನು ಮಿರ್ಚಿ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ 2 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಜೀರಿಗೆ ಪುಡಿಯನ್ನು 1/4 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅಚ್ಚ ಖಾರದ ಪುಡಿಯನ್ನು 2.5 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಓಮ್ ಕಾಳನ್ನು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಗ್ಯಾಸೆಲ್ಲ ಆಗಬಾರ್ದು ಅಂಥೇಳಿ. ಕಡಲೆ ಹಿಟ್ಟು ಕೆಲವರಿಗೆ ತುಂಬಾ ಗ್ಯಾಸ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಓಮ್ ಕಾಳು, ಜೀರಿಗೆ ಇದೆಲ್ಲ ಹಾಕ್ಕೊಂಡಿರೋದು. ಇವಾಗ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಇಂಗನ್ನು ಕೂಡ ಹಾಕ್ಕೊಂಡಿದ್ದೀನಿ, ಇಂಗಿನ ಪೌಡ್ರನ್ನ. ಈಗ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಕಲಿಸ್ಕೊತೀನಿ. ನೋಡಿ, ಇದೆ ಮಿರ್ಚಿ ಮೆಣಸು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಂಡು ರೆಡಿ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಹಾಗೆ ಗ್ಯಾಸ್ ಮೇಲೆ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ಸೋಡಾ ಏನೂ ಕೂಡ ಹಾಕಿಲ್ಲ ನಾನು. ಈ ಮೆಣಸು ಸ್ವಲ್ಪನೂ ಖಾರ ಇರೋದಿಲ್ಲ, ಅದಕ್ಕೋಸ್ಕರ ಇದ್ರ ಒಳಗಡೆ ಇರೋ ಸೀಡ್ಸ್ ಎಲ್ಲ ತೆಕ್ಕೋಬೇಕಂತಿಲ್ಲ. ಸೀಳ್ಕೊಂಬಿಟ್ಟು ಇವಾಗ ಹಿಟ್ಟಲ್ಲಿ ಅದ್ದಿ ಎಣ್ಣೆಯಲ್ಲಿ ಕರ್ಕೊಳ್ತಾ ಇದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ, ಅದಕ್ಕೋಸ್ಕರ ಈಗ ಇದನ್ನು ಕರಿಯೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ, ಸಪ್ಪೆ ಇರುತ್ತೆ ಇದು, ಸೀಡ್ಸ್ ಕೂಡ ಖಾರ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಒಂಥರ ತಿನ್ನೋದಕ್ಕೆ ರುಚಿಯಾಗತ್ತೆ. ಹೊರಗಡೆ ಮಳೆ ಕೂಡ ಬರ್ತಾ ಇದೆ ಚಿಕ್ಕದಾಗಿ. ಇವಾಗ ಒಂದು ಸೈಡು ಬೆಂದಿದೆ, ಇನ್ನೊಂದು ಸೈಡ್ ಇದನ್ನು ತಿರುವಿ ಹಾಕ್ಕೊಳ್ತೀನಿ. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಸೋಡಾ ಏನು ಹಾಕ್ತಿದ್ರು ಚೆನ್ನಾಗಿ ಹಿಂಗೆ ಉಬ್ಬಿ ಉಬ್ಬಿ ಬಂದಿದೆ ಅಂತೇಳಿ.
ತುಂಬಾ ಟೇಸ್ಟಿಯಾಗಿತ್ತು ಮಾತ್ರ. ಬಂಡಿಯಿಂದ ತೆಗಿತಾ ಇದ್ದಂಗೆ ಖಾಲಿ ಆಗ್ತಾಯಿತ್ತು, ಎಣ್ಣೆಯಿಂದ ತೆಗಿತಿದ್ದಂಗೆ ಪಟಾಪಟ್ ಅಂತ ಖಾಲಿ ಆಗ್ತಾನೆ ಇತ್ತು. ತುಂಬ ಟೇಸ್ಟಿಯಾಗಿತ್ತು. ಇನ್ನೂ ಮೆಣಸಿದ್ರೆ ಬೇಕು ಅಂತ ಅನಿಸ್ತಾ ಇತ್ತು. ಇದ್ದಷ್ಟು ಮೆಣಸನ್ನು ಕೂಡ ನಾನು ಇವಾಗ ಕರೆದುಬಿಟ್ಟೆ. ಇವಾಗ ಮಿರ್ಚಿ ಚೆನ್ನಾಗಿ ಬೆಂದಿದೆ, ಗೋಲ್ಡನ್ ಕಲರ್ ಬಂದಿದೆ. ಈಗ ಇದನ್ನೆಲ್ಲ ತೆಕ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟ್ ಮೇಲೆ ಟಿಶ್ಯೂ ಪೇಪರ್ ಹಾಕ್ಕೊಂಡಿದ್ದೀನಿ, ಅದರಲ್ಲಿ ಈಗ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಇದು ಎಣ್ಣೆಯನ್ನು ಕುಡ್ದಿಲ್ಲ, ಅದಕ್ಕೆ ತುಂಬ ಚೆನ್ನಾಗಿದೆ. ಹಿಟ್ಟಿಗೆ ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕೋದ್ರಿಂದ ಎಣ್ಣೆ ಕುಡಿಯೋದಿಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಇವಾಗ ಮಿರ್ಚಿ ಕರಿತಿದ್ದಂಗೆ ತಿಂದ್ಬಿಡೋಣ ಅಂತ ಅನ್ನಿಸ್ತಾ ಇತ್ತು ನನಗೆ, ಅದಕ್ಕೋಸ್ಕರ ತೊಗೊಂಡು ಬಿಸಿ ಬಿಸಿನೇ ತಿಂತಾ ಇದ್ದೀನಿ. ಸುಡ್ತಾ ಇದೆ ಬಾಯಿ, ಆದರೂ ಅದರ ಪರಿಮಳಕ್ಕೆ ತಿಂದೇ ಬಿಡೋಣ ಅಂತ ಅನ್ನಿಸ್ತಾ ಇದೆ. ತುಂಬ ಟೇಸ್ಟಿಯಾಗಿತ್ತು ಮಾತ್ರ.
ಬಿಸಿ ಬಿಸಿ ತುಂಬ ಚೆನ್ನಾಗಿರುತ್ತೆ. ಯಾಕೆ ತಿಂತಿದ್ರಿ ಅಂತ ಕೇಳಬೇಡಿ, ಕೈಲಿಟ್ಟಿದೆ. ಬಟ್ ಇದು ನೋಡ್ತಾ ತಿನ್ನೋಣ ಅಂತ ಅನಿಸ್ತಾ ಇತ್ತು, ಅದಕ್ಕೆ ಇರೋ ತೊಗೊಂಡು ತಿಂದೆ ಎಡಗೈಲಿ. ಆಮೇಲೆ ಯಾಕೆ ಮೇಡಮ್ ಎಡಗೈಲಿ ತಿಂತಿದ್ದೀರಾ ಬಲಗೈಲಿ ತಿನ್ನಿ ಅಂತ ಮಾತ್ರ ಕಮೆಂಟಲ್ಲಿ ಹೇಳ್ಬೇಡಿ. ನೋಡ್ತಿದ್ದಂಗೆ ಆಸೆ ಆಗೋಯ್ತು ತಿನ್ನೋಣ ಅಂತೇಳಿ. ಮಿರ್ಚಿ ಸಖತ್ತ ಇದೆ. ಯಾರು ಬಂದ್ಮೇಲೆ
ಚಲೋ ಬಂತ?
ಮಸ್ತ್ ಐತ್ ಬಾ.
ಕೆಂಪ ಮಾಡೋದು.
ಚೂರು ನೀರು ತಕ್ತಿತ್ತು, ಕೆಂಪ ಎಲ್ಲ ಇದು ತಗೋ. ಕಷಾಯ.
ರುಚಿಯ.
ಅದಕ್ಕೆ
ಚಲೋ ಆಯ್ತಾ?
ಚೆನ್ನಾಗಿದೆ.
ತಿಂತೀವಿ ಮಿರ್ಚಿ ಒಂದು ಅಷ್ಟೇ, ತಿನ್ನೋದು ಕಡಿಮೆ. ಈ ಐಡಿಯಾನೇ ಚಲೋ ಅಲ್ದ?
ಯಾವ ಐಡಿಯಾ?
ಈಗ ಕೊಟ್ಟಿನ ಈ ಮಾಡೋದು ಹಂಗೆ ಅಲ್ದ?
ಹೆಂಗೆ ಹೇಳು?
ಈಗ ಹೇಳಿದ್ನಲ್ಲ.
ನಾ ಮಾಡೋದು ಹೆಂಗೆ?
ಮತ್ತೆ
ಮಿರ್ಚಿ ಮಾಡೋದು ಹಂಗೆ ಕೋಡಿ ಗೊತ್ತಿಲ್ಲ.
ನೋಡ್ಕೊಂಬ.
ಈಗ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ ಬಂದಿದ್ದು ಯಾರು ಅಂತೇಳಿ. ಅಪ್ಪ ಅಮ್ಮ ಬಂದರು ಊರಿಂದ. ತುಂಬಾ ಮಳೆಯಲ್ಲಿ ಕರೆಂಟ್ ಕೂಡ ಇರಲಿಲ್ಲ ಅಂತೆ 3-4 ದಿವಸದಿಂದ. ಅವರು ಒರಳುಕಲ್ಲಲ್ಲೇ ಬೀಸಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ ನೋಡಿ. ಕೊಟ್ಟೆ ಇಡ್ಲಿ ಮಾಡ್ಕೊಂಡು ಬಂದಿದ್ದಾರೆ, ಆನಂತರ ಪಲಾವ್ ಮಾಡ್ಕೊಂಡು ಬಂದಿದ್ದಾರೆ. ತುಂಬಾ ಟೇಸ್ಟಿಯಾಗಿತ್ತು. ನಂತರ ಒರಳುಕಲ್ಲಲ್ಲೇ ಬೀಸಿದಂಥ ಚಟ್ನಿ, ಮಾವಿನಕಾಯಿ ಗೊಜ್ಜು, ಮಾವಿನ ಹಣ್ಣಿನ ಗೊಜ್ಜು ಇದೆಲ್ಲ ಮಾಡ್ಕೊಂಡು ಬಂದಿದ್ದರು. ಇದೆಲ್ಲ ಯಾಕೆ ತೊಗೊಂಡು ಬಂದ್ರಿ ಅಂತ ಕೇಳ್ತಾ ಇದ್ದೆ ನಾನು. ಇದೆಲ್ಲ ತೊಗೊಂಡು ಬರೋದು ಬೇಡ ಆಗಿತ್ತು ಅಂತೇಳಿ ಅವರು ಅದನ್ನೆಲ್ಲ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ. ಅಮ್ಮ ಅಂದರೆ ಹಾಗೆ ಅಲ್ವಾ. ಹಾಗೆ ನುಗ್ಗಿಕಾಯಿ, ಹೀರೆಕಾಯಿ, ನಂತರ ಕೆಸುವಿನ ಸೊಪ್ಪು ಇದೆಲ್ಲ ತೊಗೊಂಡು ಬಂದಿದ್ದಾರೆ ಊರಿಂದ ಬರುವಾಗ. ನಾನು ಅಮ್ಮನ ಹತ್ರ ಹೇಳ್ತಾ ಇದ್ದೆ, ಇದೆಲ್ಲ ಅಡುಗೆ ಮಾಡ್ಕೊಂಡು ಬರಬೇಕಾಗಿತ್ತಾ, ನಾನು ಮಾಡ್ತಾ ಇರಲಿಲ್ವಾ, ಇಲ್ಲಿ ಅಡುಗೆ ಮಾಡಿರಲಿಲ್ವಾ ಅಂತ ಕೇಳ್ತಾ ಇದ್ದೆ. ಅವರು ಒಳಕಲ್ಲಲ್ಲಿ ಮಾಡಿ ಟೇಸ್ಟೇ ಬೇರೆ ಇರುತ್ತೆ, ಈ ಟೇಸ್ಟು ಸಿಗಲ್ಲ ಅಲ್ವಾ ಅಂತೇಳಿ ಹೇಳ್ತಾಯಿದ್ರು. ಹಾಗೆ ಬೇರಲ್ಸಿನಕಾಯಿ, ನಂತರ ಸ್ವೀಟ್ ಕೂಡ ಮಾಡ್ಕೊಂಡು ಬಂದಿದ್ದರು, ಮೈಸೂರು ಪಾಕ್ ಮಾಡ್ಕೊಂಡು ಬಂದಿದ್ದರು, ಹಾಗೆ ಗೋಧಿ ಹಿಟ್ಟಿನ ಹಲ್ವಾ ಮಾಡ್ಕೊಂಡು ಬಂದಿದ್ದರು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಮಾತ್ರ. ಅಮ್ಮ ನೋಡಿ ಭರ್ಜರಿ ಅಡುಗೆ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ, ಸ್ವೀಟು ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ. ಹಾಗೆಯೇ ಪಲಾವು, ಇಡ್ಲಿ, ಚಟ್ನಿ ಎಲ್ಲ ತೊಗೊಂಡು ಬಂದಿದ್ದರು, ಮೊಸರು ಬಜ್ಜಿ ಎಲ್ಲ. ಅದಕ್ಕೆ ನಾನು ಮಾಡಿರೋ ಅಡುಗೆ ಎಲ್ಲ ವೇಸ್ಟ್ ಆಯಿತು. ನಾನು ಜಾಸ್ತಿ ಮಾಡಿರಲಿಲ್ಲ, ಅವ್ರಿಗೆ ಕಾಲ್ ಮಾಡಿ ಮೊದಲೇ ಹೇಳಿದರು. ಹಾಗೆಯೇ ಮಂಡಕ್ಕಿ ಉಂಡೆ ಕೂಡ ಮಾಡ್ಕೊಂಡು ಬಂದಿದ್ದರು. ಅಡುಗೆ ಮಾಡೋಕ್ಕೆ ಹೋಗಬೇಡ, ನಾನೆಲ್ಲ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದರು ಅವ್ರು ಕಾಲ್ ಮಾಡಿ. ನಾನು ಹೂಕೋಸಿನ ಸಾಂಬಾರು ಮಾಡಿದ್ದೆ, ಹಾಗೆ ಬೀನ್ಸಿನ ಪಲ್ಯ, ಸೌತೆಕಾಯಿ ಹಸಿ ಇಷ್ಟೇ ಮಾಡಿದ್ದೆ, ಜಾಸ್ತಿ ಏನು ಮಾಡಿರಲಿಲ್ಲ. ಅದೇ ಜಾಸ್ತಿ ಆಗೋಯ್ತು, ನಾನು ಮಾಡಿರೋ ಅನ್ನ ಕೂಡ ಜಾಸ್ತಿ ಆಯಿತು. ಎಲ್ಲರೂ ಅಮ್ಮ ತಂದ ಅಡುಗೆನೇ ಊಟ ಮಾಡಿಬಿಟ್ರು. ಹಾಗೆ ಸಂಜೆ ಟೈಮಿಗೆ ಒಂದು ರೌಂಡ್ ಹೊರಗಡೆ ಹೋಗೋಣ ಅಂತ ಹೊರಟ್ವಿ, ಒಂದು ರೌಂಡ್ ಓಡಾಡ್ಕೊಂಡು ಬರೋಣ ಅಂತೇಳಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.